Shri Krishna Govinda Hare Murare Narayan Vasudeva.
Hi hi hello ನಮಸ್ಕಾರ ಎಲ್ರಿಗೂ. Welcome back to my channel Bhavya Santosh YouTube channel. ನಾನು ನಿಮ್ಮ ಭವ್ಯ. ಇವತ್ತಿನ ವ್ಲಾಗ್ ಬಂದು ಗಣಪತಿ ವಿಸರ್ಜನೆ ವ್ಲಾಗು. ಅಂದರೆ ಇಲ್ಲಿ ಗುಜರಾತಲ್ಲಿ ಯಾವ ರೀತಿಯಾಗಿ ಗಣೇಶನ ವಿಸರ್ಜನೆ ಮಾಡ್ತಾರೆ ಅಂತ ಡೀಟೇಲಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ಈ ವ್ಲಾಗ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ದರೂ ತಿಳಿಸಿ. ನಾನಿಲ್ಲಿ ಇಂಟ್ರೊಡಕ್ಷನ್ ಕೊಟ್ಟಿದ್ದೀನಿ, ಬಟ್ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ತುಂಬಾ ಇದೆ. ಹಾಡೆಲ್ಲ ಹಾಕ್ಕೊಂಡು ಕೆಳಗಡೆ ಗಣೇಶನ ಹತ್ರ ಸಾಂಗೆಲ್ಲ ಹಾಕಿದ್ರಲ್ಲ, ಅದು ಜೋರು ಕೇಳಿಸ್ತಿತ್ತು. ಹಾಗಾಗಿ ವಾಯ್ಸ್ನ ಮ್ಯೂಟ್ ಮಾಡಿ ಹಾಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವತ್ತು ಬಂದು ಸಂಡೇ, ಇದು ಆಲ್ಮೋಸ್ಟ್ ಒಂದು ಗಂಟೆ ಆಗ್ತಾ ಬಂದಿತ್ತು. ಮಕ್ಕಳು ಮಲಗಿರಲಿಲ್ಲ, ಮಧ್ಯಾಹ್ನ ಮಲಗಿಲ್ಲ ಅವರು, ಸೌಂಡ್ಗೆ ನಿದ್ದೆ ಬಂದಿಲ್ಲ ಅವ್ರಿಗೆ. ಹಾಗಾಗಿ ಊಟ ಎಲ್ಲ ಮಾಡಿಸ್ಕೊಂಡು ಈಗ ರೆಡಿ ಮಾಡಿ ಹೊರಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೊರಗಡೆ ಅಂದರೆ ಇಲ್ಲೇ ಅಪಾರ್ಟ್ಮೆಂಟ್ ಕೆಳಗಡೆ, ಅಂದರೆ ಪೂರ್ತಿ ಅಪಾರ್ಟ್ಮೆಂಟ್ ಎಲ್ಲರೂ ಸೇರಿ ಕೂರಿಸಿರುವಂಥ ಗಣಪತಿ ಇದು. ಇಲ್ಲಿ ಇವತ್ತಿಗೆ ಕರೆಕ್ಟಾಗಿ ಒಂಬತ್ತನೇ ದಿನ, ಒಂಬತ್ತು ದಿನಕ್ಕೆ ಇಲ್ಲಿ ವಿಸರ್ಜನೆ ಮಾಡ್ತಾ ಇರುವಂಥದ್ದು. ಇಲ್ಲಿ ಕೊನೆಯವರೆಗೂ ಅಂದರೆ ಹನ್ನೊಂದು ದಿನದವರೆಗೂ ಇಟ್ಕೊಂಡಿರ್ತಾರೆ. ಜಾಸ್ತಿ ಇಲ್ಲಿ ಅಪಾರ್ಟ್ಮೆಂಟಲ್ಲಿರೋ ಗಣಪತಿನೇ ಯಾವಾಗಲೂ ಒಂಬತ್ತು ದಿನಕ್ಕೆ ವಿಸರ್ಜನೆ ಮಾಡಿಬಿಡ್ತಾರೆ. ಹಾಗಾಗಿ ಇದು ಒಂಬತ್ತನೇ ದಿನದ್ದು ಗಣಪತಿ ವಿಸರ್ಜನೆ ವ್ಲಾಗ್ ಆಗಿರುತ್ತೆ. ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇನ್ನು ನಾನು ನಾವು ಬರೋದ್ರೊಳಗಡೆನೆ ಎಲ್ಲ ಆಗಲೇ ಆರತಿ ಎಲ್ಲ ಶುರು ಮಾಡ್ಕೊಂಡಿದ್ರು. ಅಂದರೆ ಇದು ಕೊನೆ ಆರತಿ. ಇಲ್ಲಿ ಫಸ್ಟ್ ಆರತಿ ಮತ್ತು ಕೊನೆ ಆರತಿ ತುಂಬ ಗ್ರ್ಯಾಂಡಾಗಿ ಚೆನ್ನಾಗಿ ಮಾಡ್ತಾ, ಇದು ಕೊನೆ ಆರತಿ, ಎಲ್ಲರೂ ಕೂಡ ಬಂದಿದ್ದರು.
मोरया रे बाबा मोरया रे, मोरया रे, मोरया रे, मोरया रे बाबा मोरया रे, मोरया रे बाबा मोरया रे। भाई थोड़ा मूर्ति को।
ಅಂದರೆ ಅಲ್ಲಿ ಎಲ್ಲರೂ ಕೂಡ ಆರತಿನ ಮಾಡೋದಕ್ಕೆ ಕೊಡ್ತಾರೆ. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಆದಮೇಲೆ ಆದಮೇಲೆ ಬಂದು ಆರತಿನ ಮಾಡುವಂಥದ್ದು. ನಾನು ಕೂಡ ಆರತಿ ಎಲ್ಲ ಮಾಡಿದೆ. ಒಂದಿಷ್ಟು ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಗಣೇಶನ ಇಲ್ಲಿಂದ ತೆಗೆಯುವಂಥದ್ದು. ಆರತಿ ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಒಂದಷ್ಟು ಫೋಟೋಸ್ ವೀಡಿಯೋಸ್ ಎಲ್ಲ ಕೂಡ ತಗೊಂಡ್ರು ಎಲ್ಲರೂ ಕೂಡ. ನಾವು ಕೂಡ ಎಲ್ಲರ ಜೊತೆ ಫೋಟೋ ವೀಡಿಯೋಸ್ ಎಲ್ಲ ತೆಕ್ಕೊಂಡಿದ್ದಾದಮೇಲೆ ಈಗ ಗಣಪತಿನ ಅಲ್ಲಿಂದ ತಗೊಂಡು ಬರ್ತಾ ಇದ್ದಾರೆ ಟೆಂಪೋ ಒಳಗಡೆ ಕೂರಿಸೋದಕ್ಕೆ ಅಂತ ಹೇಳಿ. ಇಲ್ಲಿನೂ ಕೂಡ ಇವರು ಡಿ ಜೆನ ಕರೆಸಿದ್ರು. ಒಂದು ಟೆಂಪೋದಲ್ಲಿ ಮುಂದೆ ಡಿ ಜೆ ಹಾಕ್ಕೊಂಡು ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡುವಂಥದ್ದು, ಮತ್ತು ಇನ್ನೊಂದು ಹಿಂದೆಗಡೆ ಇರುವಂಥ ಟ್ಯಾಗ್ ಟೆಂಪೋದಲ್ಲಿ ಗಣಪತಿನ ಕೂರಿಸ್ಕೊಂಡು ಹೋಗುವಂಥದ್ದು. ಈಗ ನೋಡ್ತಾ ಇರ್ಬೋದು, ಇಲ್ಲಿ ಎರಡು ಗಣಪತಿನ ಕೂರಿಸ್ತಾರೆ, ಒಂದು ಚಿಕ್ಕ ಗಣಪತಿ, ಒಂದು ದೊಡ್ಡ ಗಣಪತಿ. ಅದರ ರೀಸನ್ ಏನಂತ ನನಗೂ ಸರಿಯಾಗಿ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ಅಂದರೆ ಒಂದೇ ಗಣೇಶನ ಕೂರಿಸ್ಬಾರ್ದಂತೆ, ಎರಡೆರಡು ಗಣೇಶನ ಕೂರಿಸ್ಬೇಕಾದ್ರೆ ಒಂದು ದೊಡ್ಡದು ಒಂದು ಚಿಕ್ಕದು. ಅದು ಯಾಕೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮೂಲಕ ತಿಳಿಸಿ. ನೋಡ್ತಾ ಇರ್ಬೋದು ಎಲ್ಲರೂ ಕೂಡ ಬಂದಿದ್ದರು, ತುಂಬ ಜನ ಬಂದಿದ್ದರು. ಅಂದರೆ ನಮ್ಮದು ಒಂದೇ ಅಪಾರ್ಟ್ಮೆಂಟ್ ಅಲ್ಲ ಇದು, ಅಪಾರ್ಟ್ಮೆಂಟು ಎ ಬಿ ಸಿ ಅಂತ ಮೂರು ಅಪಾರ್ಟ್ಮೆಂಟ್ಗಳಿದ್ದಾವೆ. ಈ ಮೂರು ಅಪಾರ್ಟ್ಮೆಂಟ್ಗಳನ್ನ ಸೇರಿ ಮಾಡಿರುವಂಥದ್ದು. ಅಂದರೆ ಮೂರು ಅಪಾರ್ಟ್ಮೆಂಟು ಒಂದೇ, ಬಟ್ ಸಪ್ರೇಟ್ ಮಾಡಿದ್ದಾರೆ ಎ ಬಿ ಸಿ ಅಂತ ಹೇಳಿ. ಹಾಗಾಗಿ ಎಲ್ಲರೂ ಕೂಡ ಬಂದಿದ್ದರು. ಅವತ್ತು ಬೇರೆ ಮಕ್ಳುಗಳಿಗೆ ಕೂಡ ರಜೆ ಇತ್ತಲ್ಲ ಸಂಡೇ ಅಂತ ಹೇಳಿ ಮಕ್ಳುಗಳೆಲ್ಲರೂ ಕೂಡ ಇದ್ದರು. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಗಣಪತಿನ ಕಳಿಸ್ಕೊಟ್ರು ಅಂತಲೇ ಹೇಳ್ಬೋದು. ಇನ್ನು ಹಾಗೆ ಇಲ್ಲಿ ಅಪ್ಪನ್ನ ನೋಡ್ತಾ ಇರ್ಬೋದು, ಅವನು ಹೋಗಿ ಅಲ್ಲಿ ಗಣಪತಿ ಪಕ್ಕದಲ್ಲಿ ಒಳಗಡೆ ಕೂತ್ಕೊಬಿಟ್ಟಿದ್ದಾನೆ. ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ, ಅವನು ಬರೋದಕ್ಕೆ ರೆಡಿ ಇರಲಿಲ್ಲ. ಇಲ್ಲೇ ಕೂತ್ಕೊತೀನಿ ಇಲ್ಲೇ ಕೂತ್ಕೊತೀನಮ್ಮ ಅಂತ ಹೇಳಿ ಅಲ್ಲೇ ಕೂತ್ಕೊಂಡಿದ್ದ. ಸರಿ ಅಂತೇಳಿ ಸ್ವಲ್ಪ ಹೊತ್ತು ಕೂತ್ಕೊ ಹೋಗೋವರೆಗೂ ಆಮೇಲೆ ಬರುವಂತೆ ಅಂತೇಳಿ ಅಲ್ಲೇ ಕೂರಿಸಿದೆ. ಇನ್ನು ಚೆರಿನೂ ಕೂಡ ಸ್ವಲ್ಪ ಹೊತ್ತು ಕೂರಿಸಿ ಹಾಗೆ ಒಂದು ಫೋಟೋ ಎಲ್ಲ ತೆಕ್ಕೊಂಡು ವೀಡಿಯೋ ಎಲ್ಲ ಮಾಡಿಕೊಂಡೆ. ಮಕ್ಕಳಿಗೆ ಖುಷಿ ಆಗುತ್ತಲ್ಲ ಈ ಥರ ಗಣಪತಿ ಕೂರಿಸೋದು, ಬಿಡೋದು, ಇದೆಲ್ಲ ಮಕ್ಳುಗಳಿಗೆ ತುಂಬಾ ಖುಷಿ ಆಗುತ್ತೆ. ಹಾಗಾಗಿ ನಾನು ಕೂಡ ಜಾಸ್ತಿ ಫೋರ್ಸ್ ಮಾಡೋದಕ್ಕೆ ಹೋಗಿಲ್ಲ, ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂತೇಳಿ. ಅವ್ರ ಇಷ್ಟ, ಅವ್ರು ಹೇಗಾದರೂ ಆಟ ಆಡ್ಕೊಂಡಿರಲಿ ಇವತ್ತೊಂದಿನ ಅಂತ ಹೇಳಿ ಹಾಗೆ ಬಿಟ್ಟಿದ್ದೆ. ಮತ್ತು ಹಾಗೆ ಅಲ್ಲಿದ್ದವರೆಲ್ಲರೂ ಕೂಡ ಕೊನೆಯದಾಗಿ ಗಣಪನ ದರ್ಶನ ಮಾಡೋದಾಗಿರ್ಬೋದು, ನಮಸ್ಕಾರ ಹಾಕ್ಕೊಳ್ಳೋದಾಗಿರ್ಬೋದು, ಇಲ್ಲ ಫೋಟೋ ತೆಕ್ಕೊಳ್ಳೋದಾಗಿರ್ಬೋದು, ಎಲ್ಲದನ್ನು ಕೂಡ ಮಾಡ್ತಾಯಿದ್ರು.
ಎಲ್ಲರೂ ಕೂಡ ಅವ್ರವ್ರದ್ದೇ ಫೋಟೋ ವೀಡಿಯೋ ತಗೊಳ್ಳೋದ್ರಲ್ಲಿ ಬ್ಯುಸಿ ಆಗಿದ್ದರು. ಮತ್ತು ಈ ಥರ ತಲೆ ಕಟ್ಕೊಳ್ಳೋದಕ್ಕೆ ಟೇಪು ಎಲ್ಲರೂ ಕಡೆನೂ ಕೊಡ್ತಾರೆ, ಎಲ್ಲ ಕಡೆನೂ ಕೊಡ್ತಾರೆ. ಇಲ್ಲೂ ಕೂಡ ಕೊಟ್ಟಿದ್ದರು ಮಕ್ಳುಗಳಿಗೆ ಎಲ್ರಿಗೂ ಕೂಡ ಒಂದೊಂದು ಕೊಟ್ಟಿದ್ದರು. ನಾನು ಕೂಡ ಚೆರಿಗೆ ಅಪ್ಪುಗೆಲ್ಲ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಚೆರಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಅಂತ ಹೇಳಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ಕಡೆ ಎಲ್ಲ ನಮ್ಮ ಕಡೆ ಹಳ್ಳಿಗಳ ಕಡೆ ಊರುಗಳಲ್ಲೆಲ್ಲ ಗಣೇಶನ ಬಿಡೋದಕ್ಕೆ ಹೆಣ್ಮಕ್ಳುಗಳು ಹೆಂಗಸ್ರುಗಳು ಹೋಗೋದಿಲ್ಲ. ಬಟ್ ಈ ಕಡೆ ಆ ಥರ ಏನಿಲ್ಲ, ಎಲ್ಲರೂ ಕೂಡ ಹೋಗ್ತಾರೆ. ಎಲ್ಲರೂ ಕೂಡ ಮಕ್ಳುಗಳು, ಹೆಣ್ಮಕ್ಳು, ಹೆಂಗಸ್ರು, ದೊಡ್ಡವರು ಎಲ್ಲರೂ ಕೂಡ ಗಣೇಶನ ಬಿಡೋದ್ರ ಹತ್ರ ಹೋಗ್ತಾರೆ. ಹಾಗೆ ಸ್ವಲ್ಪ ಮುಂದೆ ಹೋಗ್ತಿದ್ದಾಗೆ ಈ ಥರ ಪಟಾಕಿ ಎಲ್ಲ ಹೊಡೆದು ಜೋರು ಜೋರು ಪಟಾಕಿ ಎಲ್ಲ ಹೊಡ್ಕೊಂಡು ಮುಂದೆ ಹೋಗ್ತಾಯಿದ್ರು. ಸ್ವಲ್ಪ ಸ್ವಲ್ಪ ದೂರಕ್ಕೇ ನಿಲ್ಲಿಸೋದು, ಡ್ಯಾನ್ಸ್ ಆಡೋದು, ಪಟಾಕಿ ಹೊಡೆಯೋದು ಇದೇ ಆಗಿರುತ್ತೆ.
ಪೇಪರ್ ಕಣಮ್ಮ, ಪೇಪರ್ ಬ್ಲಾಕ್. ಜಲ್ದಿ ಜಲ್ದಿ.
ಮತ್ತು ಸಾಂಗ್ನೆಲ್ಲ ಪೂರ್ತಿಯಾಗಿ ಹಾಕೋದಕ್ಕಾಗಲ್ಲ, ಏಕೆಂದರೆ ಕಾಪಿರೈಟ್ ಇಶ್ಯೂ ಬರುತ್ತೆ. ಈ ಕಡೆ ಗುಜರಾತಲ್ಲಿ ಈ ಡ್ಯಾನ್ಸ್ ಹೆಸರು ಬಂದು ಗರ್ಭ ಅಂತೇಳಿ, ಗರ್ಭ ಡ್ಯಾನ್ಸು ಫೇಮಸ್ಸು. ಹಾಗಾಗಿ ಯಾವುದೇ ಒಂದು ಫಂಕ್ಷನ್ನು ಈ ಥರ ಡ್ಯಾನ್ಸ್ ಆಡಬೇಕು ಅಂದರೆ ಮೊದಲಿಗೆ ಈ ಕಡೆಯವರೆಲ್ಲ ಶುರು ಮಾಡೋದೇ ಈ ಗರ್ಭ ಡ್ಯಾನ್ಸು. ಇಲ್ಲೂ ಕೂಡ ಎಲ್ಲರೂ ಕೂಡ ಈ ಥರ ರೌಂಡ್ ಮಾಡಿಕೊಂಡು ಎಲ್ಲರೂ ಕೂಡ ಒಂದೇ ಸ್ಟೆಪ್ಪಲ್ಲಿ ಈ ಥರ ಅವ್ರದ್ದು ಸ್ಟೈಲ್ ಏನಿರುತ್ತೆ ಡ್ಯಾನ್ಸ್ ಸ್ಟೈಲು ಅದನ್ನೇ ಶುರು ಮಾಡ್ಕೊಂಡು ಅದನ್ನೇ ಆಡ್ತಾಯಿದ್ರು. ಇನ್ನು ಅಪ್ಪು ಮತ್ತು ಚೆರಿ ಡ್ಯಾನ್ಸ್ ಆಡೋದಕ್ಕೆ ಹೋಗಿಲ್ಲ, ಯಾಕೋ ಗೊತ್ತಿಲ್ಲ ಅವರಿಗೆ ಅಷ್ಟೊಂದು ಇಷ್ಟ ಆಗಲಿ, ಇಷ್ಟೊಂದು ಜನ ಇದ್ದಿದ್ದಕ್ಕೋ ಏನೋ ಡ್ಯಾನ್ಸ್ ಆಡೋದಕ್ಕೆ ಹೋಗಿಲ್ಲ. ಅವ್ರ ಪಪ್ಪ ಕೂಡ ಬಂದಿದ್ದರು, ಕರೆಕ್ಟಾಗಿ ಈ ಟೈಮ್ಗೆ ಬಂದರು. ಇವತ್ತು ಸಂಡೇ ಕೂಡ ಇತ್ತಲ್ಲ, ರಜೆ ಇತ್ತು, ಹಾಗಾಗಿ ಆಫೀಸ್ ಹತ್ರ ಹೋಗಿ ಸ್ವಲ್ಪ ಹೊತ್ತಿದ್ದು ಅವರು ಕೂಡ ಬಂದಿದ್ದರು. ಇನ್ನು ಅವ್ರು ಬಂದ ತಕ್ಷಣ ಇಬ್ಬರೂ ಕೂಡ ಅವ್ರ ಪಪ್ಪನ ಹತ್ರ ಹೋಗಿ ಸೇರ್ಕೊಬಿಟ್ರು, ನನ್ನ ಹತ್ರ ಬಂದೇ ಇಲ್ಲ. ಹಾಗಾಗಿ ನಾನು ಕೂಡ ಇವ್ರ ಜೊತೆನೇ ಸ್ವಲ್ಪ ದೂರದವರೆಗೂ ಹೋಗಿ ಗಣೇಶ ಬಿಡೋ ಬಿಡೋವರೆಗೂ ಹೋಗಿಲ್ಲ, ಸ್ವಲ್ಪ ದೂರದವರೆಗೂ ಹೋಗಿ ಮತ್ತೆ ವಾಪಸ್ ಮನೆಗೆ ಬಂದೆ. ಮತ್ತು ಮನೆಗೆ ಬಂದು ಆಚೆಗಡೆ ಅಂತೂ ಫುಲ್ ಬಿಸಿಲಿತ್ತಲ್ಲ, ಒಂಥರ ಟಯರ್ಡ್ನೆಸ್ ಇತ್ತು. ಹಾಗಾಗಿ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಸಂಜೆ ಕಾಫಿ ಟೀ ಎಲ್ಲ ಕುಡ್ದಿದ್ದಾದಮೇಲೆ, ಇವತ್ತು ಸಂಡೇ ಬೇರೆ ಇತ್ತು, ರಜೆ ಇತ್ತಲ್ಲ ಅವ್ರ ಪಪ್ಪಗೆ, ಹಾಗಾಗಿ ನೈಟು ಊಟ ಕೂಡ ಅಡುಗೆ ಕೂಡ ಮಾಡೋ ಹಾಗಿರಲಿಲ್ಲ. ಅಂದರೆ ಇಲ್ಲೇ ಗಣೇಶ ಬಿಡ್ ವಿಸರ್ಜನೆ ಇದ್ದಿದ್ದರಿಂದ ಇಲ್ಲೇ ಊಟ ಕೂಡ ಮಾಡಿಸ್ತಾಯಿದ್ರು ಆಲ್ರೆಡಿ. ಹಾಗಾಗಿ ಅಡುಗೆ ಎಲ್ಲ ಯಾರೂ ಮಾಡ ಮಾಡೋದಕ್ಕೆ ಹೋಗಿರಲಿಲ್ಲ ಮನೆಯಲ್ಲಿ. ಹಾಗಾಗಿ ಮಾಡೋ ಅಡುಗೆ ಮಾಡೋದೇನೂ ಇರಲ್ವಲ್ಲ ಕೆಲಸ ಅಂತೇಳಿ, ಏನು ಮಾಡೋದು ಫ್ರೀ ಟೈಮ್ ಇದೆ ಅಂತ ಹೇಳಿ ಹಾಗೆ ಸುಮ್ಮನೆ ಹೊರಗಡೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ ಅಂತ ಹೇಳಿ ಬಂದಿದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗನಿಗೆ ಎಲ್ಲೋದ್ರೂ ವಾಚು ವಾಚು ವಾಚು. ಅವ್ನ ಬರ್ಡೇಯಿಂದ ಕೇಳ್ತಾ ಇದ್ದ, ನಾನು ಏನು ಗಿಫ್ಟ್ ಬೇಕಂದರೆ ಸಾಕು ವಾಚ್ ತಗೊಡಿ ವಾಚ್ ತಗೊಡಿ ಅಂತೇಳಿ. ಹಾಗಾಗಿ ಅವನಿಗೂ ಕೂಡ ಒಂದು ವಾಚನ್ನ ಕೊಡಿಸಿ ನಾವು ಕೂಡ ಇಲ್ಲಿ ಹೂವು ತಗೊಳ್ಳೋಣ ಅಂತ ಹೇಳಿ ಬಂದಿದ್ದೀವಿ. ಅಪ್ಪುಗೆ ವಾಚ್ ಅಂದರೆ ತುಂಬಾ ಕ್ರೇಜ್ ಇದೆ. ಅದರಲ್ಲಿ ಚಿಕ್ಕ ಚಿಕ್ಕದು ನೋಡಲ್ಲ ಅವನು, ಕೈ ತುಂಬ ಇಷ್ಟು ದೊಡ್ಡ ದೊಡ್ಡದಾಗಿರೋ ಅಂಥದ್ದನ್ನೇ ತೋರಿಸ್ತಾನೆ. ನೋಡ್ತಾ ಇರ್ಬೋದು, ಅಲ್ಲಿ ಹಿಡ್ಕೊಂಡಿದ್ದಾನೆ, ಅದನ್ನೇ ಬೇಕು ಅಂತ ಕೇಳ್ತಾ ಇದ್ದ. ನೋಡಿ ಮಾಡಿ ಚೆನ್ನಾಗಿರೋದೊಂದು ಕೊಡಿಸಿದ್ವಿ ಹೋಗಲಿ ಅಂತ ಹೇಳಿ ಕೊಡಿಸಿ. ಮತ್ತು ನಾಳೆ ಸೋಮವಾರ ಬೇರೆ ಆಗಿದ್ದರಿಂದ ಹೂವು ಫೋಟೋಗೆ ದೇವ್ರಿಗೆ ಹೂವು ಬೇಕಲ್ಲ, ಹಾಗಾಗಿ ಹೂವು ಕೂಡ ತಗೊಂಡು ಪಾನಿಪುರಿ ಕೂಡ ಅಲ್ಲೇ ತಿನ್ಕೊಂಡು ಬಂದ್ವಿ.
ಅಮ್ಮ
ತೋರಿಸಿಲ್ಲಿ ಟೈಮ್ ಎಷ್ಟು ಹೇಳು, ಕರೆಕ್ಟಾಗಿ ಹೇಳು, ಓದೋದಾ? ಸೆವೆನ್
बाबू वो फुल आ रहा है, आ रहा है, लाइट चालू करने दो, अभी आएगी।
ಬಿಡು ಸಾಕು, ಮಾಡ್ಕೊಳ್ಳೋದು. ಪಾನಿಪುರಿ ತಿನ್ನೋದು ನೋಡಿ. ಆಡ ಆಡ. ಹಾಂ, ಜಗಳ ಮಾಡಿದ್ರು, ನೀನು ನೋಡ್ದಾ? ಅಲ್ಲಿಂದ ಬರ್ತಿದ್ದಾಗಲೇ ನಮ್ಮನ್ನು ಬಿಟ್ಟು ಮನೆ ಹತ್ರ ಮತ್ತೆ ನನ್ನ ಹಸ್ಬೆಂಡು ಆಫೀಸ್ ಹತ್ರ ಹೋದರು, ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ. ಸರಿ ಅಂತ ಹೇಳಿ ನಾವು ಮನೆಗೆ ಹೋಗಿ ಒಂದು ಅರ್ಧ ಗಂಟೆ ಕೂತಿದ್ವಿ ಅಷ್ಟೇ. ಅಷ್ಟರಲ್ಲಿ ಆಗಲೇ ಊಟ ಎಲ್ಲ ಕೊಡ್ತಿದ್ದೀವಿ ಬನ್ನಿ ಅಂತ ಹೇಳಿ ಕರೀತಿದ್ರಲ್ಲ, ಸರಿ ಅಂತೇಳಿ ನಾವು ಬಂದ್ವಿ. ನನ್ನ ಹಸ್ಬೆಂಡು ಸ್ವಲ್ಪ ಲೇಟ್ ಆಗುತ್ತೆ, ನೀವು ಹೋಗಿ ಮಾಡಿರಿ, ನಾನು ಆಮೇಲೆ ಬರ್ತೀನಿ ಅಂತ ಹೇಳಿದರು. ಸರಿ ಅಂತೇಳಿ ನಾವು ಬೇಗ ಹೋಗಿ ಊಟ ಮಾಡಿದ್ವಿ. ನಾವು ಮಾಡುವಾಗ ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ, ಹಾಗಾಗಿ ನನ್ನ ಹಸ್ಬೆಂಡ್ ಕೂಡ ಅಷ್ಟರಲ್ಲಿ ಬಂದರು. ನಮ್ಮದು ಊಟ ಮುಗಿಸ್ಕೊಂಡು ಕೈ ತೊಳೆಯೋಷ್ಟರಲ್ಲಿ ಅವರು ಕೂಡ ಬಂದರು. ಆಮೇಲೆ ಅವ್ರದ್ದು ಕೂಡ ಸ್ವಲ್ಪ ವೀಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ಇನ್ನು ಇದು ಬಂದು ನಾವು ದೇವಸ್ಥಾನಕ್ಕೆ ಹೋಗ್ತೀವಿ ನೋಡಿ, ಅಲ್ಲಿ ಕೂರಿಸಿದಂಥ ಗಣೇಶ. ಇದು ಗಣೇಶನ ನಾನು ತುಂಬ ಸರಿ ತೋರಿಸಿದ್ದೀನಿ. ಇಲ್ಲಿ ಈ ಗಣಪತಿನ ಬಿಡುವಂಥದ್ದು ಹನ್ನೊಂದನೇ ದಿನಕ್ಕೆ. ಇವತ್ತು ಒಂದು ಪ್ರೋಗ್ರಾಮ್ನ ಇಟ್ಕೊಂಡಿದ್ರು, ಅಂದರೆ ಡೈಲಿ ಒಂದೊಂದು ಪ್ರೋಗ್ರಾಮ್ ಇರುತ್ತೆ ಅಂತ ಹೇಳಿದ್ನಲ್ಲ. ಇವತ್ತು ಈ ಥರ ಧಾರ್ಮಿಕ ಡ್ರೆಸ್ಗಳನ್ನ ಹಾಕ್ಕೊಂಡು ಫ್ಯಾನ್ಸಿ ಫ್ಯಾಷನ್ ಶೋ ಮಾಡೋ ಶೋ ಮಾಡುವಂಥದ್ದು. ಅಂದರೆ ಚಿಕ್ಕ ಚಿಕ್ಕ ಮಕ್ಳುಗಳು ಈ ಥರ ದೇವ್ರುಗಳ ಡ್ರೆಸ್ಗಳನ್ನ ಹಾಕ್ಕೊಂಡು ರಾಧಾಕೃಷ್ಣ ಇಲ್ಲ ರಾಮ ಸೀತೆ ಈ ಥರದ್ದು ಡ್ರೆಸ್ಗಳನ್ನ ಹಾಕ್ಕೊಂಡು ಫ್ಯಾನ್ಸಿ ಶೋ ಮಾಡೋವಂಥದ್ದು.
बच्चों पर प्रेम बरसाती हूँ और मैं वो मैं कृष्ण की दीवानी राधा हूँ। कृष्ण मेरा माखन चोरी करके खाता है। मैं कृष्ण से प्रेम करती हूँ। धन्यवाद।
अथर्व तोमर। जाते रहिए कि उनको थोड़ा प्रोत्साहन मिलता रहे कि नहीं।
ಚರಿಮ್ಮ, ಈ ಕಡೆ ನೋಡು, ಕ್ಲಾಪ್ ಮಾಡು, ಕ್ಲಾಪ್.
हेलो हेलो, ये किसकी बच्ची है ये? देखिए यहाँ पर, ये किसकी बच्ची है यहाँ पे?
ನಾವು ಬರೋಷ್ಟ್ರೊಳಗಡೆ ಆಗಲೇ ಇಲ್ಲಿ ತುಂಬ ಜನ ಸೇರಿದರು. ನಿಂತ್ಕೊಳ್ಳೋಕೆ ಕೂಡ ಜಾಗ ಇರಲಿಲ್ಲ, ಅಷ್ಟು ಫುಲ್ ರಶ್ ಅಂದರೆ ರಶ್ಶು. ಬಂದ್ಬಿಟ್ಟಿದ್ದೀವಲ್ಲ, ಹಾಗೆ ಹೋಗೋಕ್ಕಾಗಲ್ಲ ಅಂತ ಹೇಳಿ ಒಂದು ಅರ್ಧ ಗಂಟೆ ಇಪ್ಪತ್ತು ನಿಮಿಷ ಕೂತಿದ್ದು ನೋಡ್ಕೊಂಡು ಹೋದ್ವಿ. ಎಲ್ಲ ಮಕ್ಳುಗಳು ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿ ಬಂದಿದ್ರು. ಇದನ್ನು ನೋಡ್ತಾಯಿದ್ರೆ ನಾನು ಕೂಡ ರೆಡಿ ಮಾಡಬೇಕಿತ್ತು ನಮ್ಮ ಮಕ್ಳುಗಳಿಗೂ ಅಂತ ಅನಿಸ್ತಾಯಿತ್ತು. ನೋಡೋಣ, ಲಾಸ್ಟ್ ಇಯರ್ಗಾದರೆ ಮಾಡೋಣ ಅಂತ ಹೇಳಿ ಬಂದ್ವಿ. ಎಲ್ಲ ಮಕ್ಳುಗಳು ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು. ಬರೋದು, ಅವ್ರದ್ದು ಇಂಟ್ರೊಡಕ್ಷನ್ ಕೊಡೋದು, ಅವ್ರು ಯಾವ ಯಾವುದು ಡ್ರೆಸ್ನ ಹಾಕ್ಕೊಂಡಿದ್ದಾರೆ ಅವ್ರ ಹೆಸ್ರನ್ನ ಹೇಳೋದು, ಮತ್ತು ಹೋಗೋದು. ಇದಕ್ಕೆ ಪ್ರೈಸ್ ಕೂಡ ಇರುತ್ತೆ ಲಾಸ್ಟಲ್ಲಿ, ಯಾರು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡು ಬಂದಿರ್ತಾರೆ ಮತ್ತು ಯಾರು ಚೆನ್ನಾಗಿ ಮಾತಾಡ್ತಾರೆ, ಯಾವುದೇ ಥರ ಫಿಯರ್ ಇಲ್ದಿರ ಸ್ಟೇಜ್ ಮೇಲೆ ಯಾವ ರೀತಿ ಮಾತಾಡ್ತಾರೆ ಎಲ್ಲನೂ ನೋಡಿ ಕೊನೆಯಲ್ಲಿ ಪ್ರೈಸ್ ಕೂಡ ಇರುತ್ತೆ. ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ.
Aarush Shukla, Aarush Shukla.
Krishna Govinda Hare Murare Narayan Vasudeva Shri Krishna Govinda Hare
Jagar Hardesh Patel Patil.
ನೋಡ, ನೀನೊಂದು ಹೇಳಪ್ಪ.
Suryansh Vikas Singh.
ನೋಡ ನೋಡ, ಹೆಂಗ್ ಮಾಡ್ತಾವ ನಾನು. ಅಪ್ಪು, ಇದು ನೋಡ್ಕೊ ಹೊಂಟೋಗಣ.
Good evening, everybody. My name is Dhruvi Vyas.
आपको पता है मैं कौन हूँ?
ತುಂಬಾ ಜನ ಸೇರಿದರು. ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದಕ್ಕಾಗಿಲ್ಲ, ಯಾಕಂದರೆ ಪೂರ್ತಿ ಕೊನೆಯಲ್ಲಿ ಕೂತಿದ್ವಿ ಮತ್ತು ಜಾಗ ಕೂಡ ಇರಲಿಲ್ಲ ಕೂತ್ಕೊಳ್ಳೋಕ್ಕೂ. ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದು, ಸ್ವಲ್ಪ ಹೊತ್ತು ನಿಂತ್ಕೊಳ್ಳೋದು, ಆ ರೀತಿ ಮಾಡ್ತಾಯಿದ್ರು. ನನ್ನ ಹಸ್ಬೆಂಡ್ ಕೂಡ ಬಂದಿರಲಿಲ್ಲ ಒಳಗಡೆ, ಅವರು ಹೊರ್ಗಡೆನೇ ವೆಯ್ಟ್ ಮಾಡ್ತಾಯಿದ್ರು, ನೀವು ಹೋಗಿ ನೋಡ್ಕೊಂಡು ಬನ್ನಿ ಅಂತ ಹೇಳಿ. ಹಾಗಾಗಿ ಜಾಸ್ತಿ ಹೊತ್ತು ಇರೋದಕ್ಕಾಗಿಲ್ಲ, ಒಂದು ಅರ್ಧ ಗಂಟೆ ಒಳಗಡೆ ಒಂದು ಇಪ್ಪತ್ತು ನಿಮಿಷ ನೋಡಿಕೊಂಡು ಹೊರಟ್ವಿ. ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಇಲ್ಲಿ ಪ್ರತಿ ವರ್ಷವೂ ಇದೇ ಥರ ಇರುತ್ತೆ. ಹನ್ನೊಂದು ದಿನ ಕೂರಿಸಿರ್ತಾರೆ. ಹನ್ನೊಂದು ದಿನವೂ ಕೂಡ ಈ ಥರ ಏನಾದರೂ ಒಂದೊಂದು ಕಾಂಪಿಟೇಷ್ಗಳು ಕಾಂಪಿಟೇಷನ್ಗಳನ್ನ ಮಾಡ್ತಾನೇ ಇರ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ಇಲ್ಲೇ ಸ್ವಲ್ಪ ಅಕ್ಕಪಕ್ಕದಲ್ಲಿರೋರ್ಗಂತೂ ತುಂಬಾ ಖುಷಿಯಾಗಿರುತ್ತೆ. ಈ ಒಂದು ಗಣೇಶನ ಹಬ್ಬದ ಹಬ್ಬ ಒಂದು ಒಂಬತ್ತು ದಿನ ಹನ್ನೊಂದು ದಿನ ಏನಿತ್ತು, ಇದೊಂದು ತುಂಬಾ ಚೆನ್ನಾಗಿ ಹಬ್ಬದ ವಾತಾವರಣ ಇತ್ತು. ಮಕ್ಳುಗಳಿಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಇವತ್ತಿಗೆ ನಮ್ಮ ಅಪಾರ್ಟ್ಮೆಂಟಲ್ಲೂ ಕೂಡ ಯಾವುದೇ ಥರ ಆ್ಯಕ್ಟಿವಿಟೀಸ್ ಏನೂ ಇರೋದಿಲ್ಲ. ಗಣೇ ಗಣಪತಿನ ವಿಸರ್ಜನೆ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ನಾಳೆಯಿಂದ ನಾರ್ಮಲ್ ಆಗಿಬಿಡುತ್ತೆ ಎಲ್ಲನೂ. ಈ ಥರ ಹಬ್ಬ ಆ ಥರ ಏನೂ ಇರೋದಿಲ್ಲ. ಮಕ್ಕಳಿಗಂತೂ ಫುಲ್ಲು ಡಲ್ ಆಗಿಬಿಡ್ತಾರೆ ಒಂದೆರಡು ದಿನ. ಒಂದೆರಡು ದಿನ ಬೇಕಾಗುತ್ತೆ ಅವರು ಸರಿ ಹೋಗೋದಕ್ಕೆ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ಎಲ್ರಿಗೂ ಖುಷಿ ಎಲ್ಲರೂ ಕೂಡ ಖುಷಿ ಖುಷಿಯಾಗಿರಿ, ಹ್ಯಾಪಿಯಾಗಿರಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಇದು ಬಂದು ಹನ್ನೊಂದನೇ ದಿನ ಆ ಗಣಪತಿಗೆ ನೋಡಿದ್ರಿ ನೀವು, ಅದನ್ನು ಬಿಡ್ತಾ ಇರುವಂಥ ಒಂದು ಸಣ್ಣ ಕ್ಲಿಪ್ ಅಷ್ಟೇ. ಎಷ್ಟು ಜನ ಸೇರಿದ್ದಾರೆ ಅಂತ ನೋಡಿ. ಈ ಗಣಪತಿಗೇನೆ ಜಾಸ್ತಿ ಜನ ಸೇರಿದಂಥದ್ದು ನಾನು ನೋಡಿದ್ರಲ್ಲಿ ನೋಡ್ತಾ ಇರ್ಬೋದು. ಇದು ಟೂ ಡೇಸ್ ಆದಮೇಲೆ ಅಂದರೆ ಹನ್ನೊಂದನೇ ದಿನಕ್ಕೆ ಬಿಟ್ಟಿರುವಂಥದ್ದು ಒಂದು ಸಣ್ಣ ಕ್ಲಿಪ್ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಓಕೆ, ಮತ್ತೆ ಸಿಗ್ತೀನಿ ಒಂದು ಹೊಸ ವ್ಲಾಗ್ ಜೊತೆ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you, bye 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 bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.